Jammu ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂತಹ ಉಗ್ರ ದಾಳಿಯ ಮತ್ತೊಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಪ್ರಾಣ ಉಳಿಸಿಕೊಳ್ಳೋದಕ್ಕೆ ಓಡ್ತಿದ್ದವನ ಮೇಲೆ ಉಗ್ರರು ಫೈರಿಂಗ್ ಮಾಡಿದ್ದಾರೆ. ಪಹಲ್ಗಾಮ್ ಉಗ್ರ ದಾಳಿಯ ಮತ್ತೊಂದು ವಿಡಿಯೋ. ಈ ವಿಡಿಯೋ ನೋಡಿದ್ರೆ ನಿಜಕ್ಕೂ ಕೂಡ ಬೆಚ್ಚಿ ಬೀಳ್ತೀರಿ. ಪ್ರಾಣ ಉಳಿಸಿಕೊಳ್ಳೋದಕ್ಕೆ ಓಡ್ತಿದ್ದವನ ಮೇಲೆ ಉಗ್ರರು ಫೈರಿಂಗ್ ಮಾಡಿದ್ದಾರೆ. ಭಯೋತ್ಪಾದಕರಿಂದ ಗುಂಡಿಕ್ಕಿ ಪ್ರವಾಸಿಗನ ಹತ್ಯೆ ಮಾಡಲಾಗಿದೆ. ಫೈರಿಂಗ್ ಆಗ್ತಾ ಇದ್ದಂತೆ ಆ ಪ್ರವಾಸಿಗ ಅಲ್ಲಿಂದ ಓಡಿ ಹೋಗ್ತಾ ಇರ್ತಾನೆ. ಈ ವೇಳೆ ಮನ ಬಂದಂತೆ ದಾಳಿ ಮಾಡಿದ್ದಾರೆ ರಕ್ಕಸರು. ಜಿಪ್ ಲೈನ್ ನಲ್ಲಿದ್ದಂತಹ ಪ್ರವಾಸಿಗನ ಸೆಲ್ಫಿ ವಿಡಿಯೋದಲ್ಲಿ ಈ ದೃಶ್ಯ ಸೆರೆಯಾಗಿದೆ. ಅಲ್ಲಿ ನಿಜಕ್ಕೂ ಏನಾಗ್ತಾ ಇದೆ ಅಂತೇಳಿ ಎಲ್ಲರೂ ಕೂಡ ಗಾಬರಿಯಿಂದ ಕಿರಿಚ್ಕೊಂಡು ಓಡ್ತಾ ಇರ್ತಾರೆ. ಆಗ ಅಲ್ಲಿ ಉಗ್ರರು ಫೈರಿಂಗ್ ಮಾಡುವಂತ ಸಂದರ್ಭದಲ್ಲಿ ಪ್ರಾಣ ಉಳಿಸಿಕೊಳ್ಳೋದಕ್ಕೆ ಓಡ್ತಾ ಇದ್ದಂತ ವ್ಯಕ್ತಿಗೆ ಗುಂಡು ತಗಲಿದೆ. ದೃಶ್ಯದಲ್ಲಿ ನಾವು ಗಮನಿಸ್ತಾ ಇದೀವಿ ನೋಡಿ, ಇದೇ ವ್ಯಕ್ತಿ ಜಿಪ್ ಲೈನ್ ರೈಡ್ ಮಾಡಬೇಕಾದ್ರೆ ಆತ ಸೆಲ್ಫಿ ವಿಡಿಯೋ ಮಾಡ್ಕೊಳ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ಈ ಭಯೋತ್ಪಾದಕರ ಅಟ್ಟಹಾಸ ಸೆರೆಯಾಗಿದೆ ಈತನ ಸೆಲ್ಫಿ ವಿಡಿಯೋದಲ್ಲಿ.
अल्लाह अकबर, अल्लाह अकबर, अल्लाह अकबर। बैठो, पैर लंबा।
ಮತ್ತೊಂದು ಕಡೆ ವೈರಲ್ ಆಗಿರುವ ವಿಡಿಯೋ ಆಧರಿಸಿ ಎನ್ಐಎ ತನಿಖೆ ನಡೆಸ್ತಾ ಇದೆ. ವಿಡಿಯೋದಲ್ಲಿನ ಜಿಪ್ಲೈನ್ ಆಪರೇಟರ್ನನ್ನ ವಶಕ್ಕೆ ಪಡೆಯುವಂತ ಕೆಲಸ ಆಗಿದೆ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಗುಂಡಿನ ದಾಳಿ ನಡೀತಾ ಇದ್ರು ಕೂಡ ನಿರ್ವಾಹಕ ಸೈಲೆಂಟ್ ಆಗಿದ್ದ. ಎಲ್ಲರೂ ಓಡಿ ಹೋಗ್ತಾ ಇದ್ರು ಕೂಡ ರಕ್ಷಿಸಿಲ್ಲ ಆತ. ಅನುಮಾನದ ಮೇಲೆ ವಶಕ್ಕೆ ಪಡೆದಿದೆ. ಎನ್ಐಎ ವಿಚಾರಣೆಯನ್ನ ನಡೆಸ್ತಾ ಇದೆ ಅಂತೇಳಿ ಗೊತ್ತಾಗಿದೆ. ವೈರಲ್ ಆಗಿರುವಂತಹ ವಿಡಿಯೋವನ್ನ ಆಧರಿಸಿ ಎನ್ಐಎ ತನಿಖೆ ನಡೆಸುವಂತ ಕೆಲಸ ಮಾಡ್ತಾ ಇದೆ. ಮತ್ತೊಂದು ಕಡೆ ಈ ವಿಡಿಯೋದಲ್ಲಿ ಯಾಕೆ ಅಂತಂದ್ರೆ ಈ ತರದ ಒಂದು ಪರಿಸ್ಥಿತಿ ಬಂದಾಗ್ಲೂ ಕೂಡ ಆ ನಿರ್ವಾಹಕ ಏನಿರ್ತಾನೆ, ಜಿಪ್ಲೈನ್ ನಿರ್ವಾಹಕ, ಆತ ಸೈಲೆಂಟ್ ಆಗಿರ್ತಾನೆ.
अल्लाह अकबर, अल्लाह अकबर, अल्लाह अकबर।
ಸೊ ಅವರಿಗೆ ಒಂದು ರೀತಿಯಾಗಿ ಅನುಮಾನ ಬಂದು ಎನ್ಐಎ ಈಗ ಆತನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುವಂತ ಕೆಲಸವನ್ನ ಮಾಡ್ತಾ ಇದೆ.
पैर लंबा।